इस बार NEET के एग्जाम में जब आप उसके रिजल्ट को देखेंगे, सड़सठ लोग जो है वो वो जो है फर्स्ट रैंकर हैं और उसमें से सात सौ बीस नंबर मिला है, मतलब हंड्रेड परसेंट मार्क्स मिला है। जब इस सवाल को उठाया गया तो एनटीए के डायरेक्टर ने कहा कि ग्रेस दे करके जो है इनको हम फुल मार्क्स दे दिए हैं।
छात्रों के साथ न्याय करो, न्याय करो, न्याय करो, न्याय नहीं तो डूब मरो, डूब मरो, डूब मरो।
ಮೋದಿ ಸರ್ಕಾರದ ಅವಧಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗುವುದು ತೀರಾ ಸಾಮಾನ್ಯ ಅನ್ನುವಂತಾಗ್ಬಿಟ್ಟಿದೆ. ವೈದ್ಯಕೀಯ ಸೀಟುಗಳ ದಾಖಲಾತಿಗಾಗಿ ನಡೆಯೋ NEET ಪರೀಕ್ಷೆ ವೇಳೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಆರೋಪಗಳಿಂದಾಗಿ ವಿವಾದ ಎದ್ದಿದ್ದ ಬಳಿಕ ಈಗ ಅದರ ಫಲಿತಾಂಶದಲ್ಲೂ ಭಾರೀ ಪ್ರಮಾಣದ ಅಕ್ರಮಗಳು ನಡೆದಿರುವ ಆರೋಪ ಕೇಳಿಬಂದಿದೆ. ಫಲಿತಾಂಶದ ವಿರುದ್ಧ ವೈದ್ಯಕೀಯ ಸೀಟು ಆಕಾಂಕ್ಷಿಗಳಾಗಿರುವ ಬಹುತೇಕ ವಿದ್ಯಾರ್ಥಿಗಳು ಪ್ರತಿಭಟನೆಗಿಳಿದಿದ್ದು ಮರುಪರೀಕ್ಷೆಗೆ ಒತ್ತಾಯಿಸುತ್ತಿದ್ದಾರೆ. ರಾಜಕೀಯ ಪಕ್ಷಗಳು ಇದರ ಬಗ್ಗೆ ದನಿ ಎತ್ತಿದ್ದು ಫಲಿತಾಂಶ ತಿರುಚಲಾಗಿದೆ ಅನ್ನೋ ಆರೋಪಗಳನ್ನ ಗಂಭೀರವಾಗಿ ತೆಗೆದುಕೊಂಡು ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಅಂತ ಸರ್ಕಾರವನ್ನು ಒತ್ತಾಯಿಸಿವೆ. ತಪ್ಪು ಪ್ರಶ್ನೆ ಕೇಳಿರುವುದು, ಗ್ರೇಸ್ ಮಾರ್ಕ್ಗಳನ್ನ ಕೊಡುವಲ್ಲಿನ ಅಸ್ಪಷ್ಟ ಮಾನದಂಡ ಹಾಗೂ ಸಂಭವಿಸಿರಬಹುದಾದ ಪ್ರಶ್ನೆ ಪತ್ರಿಕೆ ಸೋರಿಕೆ ಇವೆಲ್ಲ ಕಾರಣಗಳಿಂದಾಗಿ ಲಕ್ಷಾಂತರ ವೈದ್ಯಕೀಯ ಸೀಟು ಆಕಾಂಕ್ಷಿಗಳಿಗೆ ಅನ್ಯಾಯವಾಗಿದೆ ಅನ್ನೋ ಕಳವಳ ಮತ್ತು ತೀವ್ರ ಆಕ್ರೋಶ ದೇಶಾದ್ಯಂತ ವ್ಯಕ್ತವಾಗಿದೆ. ಪರೀಕ್ಷೆ ಬರೆದವರಲ್ಲಿ ಅರವತ್ತೇಳು ಅಭ್ಯರ್ಥಿಗಳಿಗೆ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಪೂರ್ಣ ಅಂಕಗಳು ಬಂದಿರುವುದು ಕೂಡ ಪ್ರಶ್ನೆಗೆ ಹಾಗೂ ಅನುಮಾನಗಳಿಗೆ ಕಾರಣ ಆಗಿದೆ. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ NEET ಆಯೋಜಕ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂದ್ರೆ ಎನ್ಟಿಎ ಗ್ರೇಸ್ ಮಾರ್ಕ್ ಅಂದ್ರೆ ಕೃಪಾಂಕ ನೀಡಲಾಗಿದ್ದರ ಬಗ್ಗೆ ಹೇಳಿದೆ. ಹೊಸ ಎನ್ಸಿಇಆರ್ಟಿ ಪಠ್ಯಪುಸ್ತಕ ಆಧರಿಸಿ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸಲಾಗಿತ್ತು. ಆದರೆ ಕೆಲ ವಿದ್ಯಾರ್ಥಿಗಳು ಹಳೆಯ ಎನ್ಸಿಇಆರ್ಟಿ ಪಠ್ಯಪುಸ್ತಕಗಳನ್ನೇ ಅನುಸರಿಸಿದ್ರು. ಅಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಐದು ಗ್ರೇಸ್ ಮಾರ್ಕ್ ನೀಡಿದ್ರಿಂದ ನಲವತ್ನಾಲ್ಕು ವಿದ್ಯಾರ್ಥಿಗಳ ಅಂಕಗಳು ಏಳ್ನೂರ ಹದಿನೈದರಿಂದ ಏಳ್ನೂರ ಇಪ್ಪತ್ತಕ್ಕೆ ಏರುವಂತಾಯಿತು. ಟಾಪರ್ಗಳ ಸಂಖ್ಯೆ ಹೆಚ್ಚೋಕೆ ಕಾರಣ ಆಯ್ತು ಅಂತ ಸಮಜಾಯಿಷಿ ಕೊಟ್ಟಿದೆ. ಆದರೆ ಟಾಪರ್ಗಳ ಈ ಪೂರ್ಣ ಅಂಕದ ಸಂಭಾವ್ಯತೆಯ ಬಗ್ಗೆ ತೀವ್ರ ಅನುಮಾನ ಹಲವಾರು ವಿದ್ಯಾರ್ಥಿಗಳಿಂದ ವ್ಯಕ್ತವಾಗಿದೆ. ಉದಾಹರಣೆಗೆ, ನೀಟ್ನ ಪ್ರತಿ ಪ್ರಶ್ನೆಗೆ ನಾಲ್ಕು ಅಂಕಗಳಿರುತ್ತೆ. ಪ್ರತಿ ತಪ್ಪು ಉತ್ತರ ಬರೆದ ಪ್ರಶ್ನೆಗೆ ಒಂದ್ ಅಂಕ ಕಳೆಯಲಾಗತ್ತೆ. ಹಾಗಾಗಿ ಎಲ್ಲಾ ಪ್ರಶ್ನೆಗಳಿಗೂ ಸರಿಯಾದ ಉತ್ತರ ನೀಡಿದವರಿಗೆ ಏಳ್ನೂರ ಇಪ್ಪತ್ತು ಅಂಕ ಬರುತ್ತೆ. ಒಂದು ಪ್ರಶ್ನೆಗೆ ಉತ್ತರ ನೀಡದೆ ಹೋದಲ್ಲಿ ಏಳ್ನೂರ ಹದಿನಾರು ಅಂಕ ಬರಬೇಕು, ಅಥವಾ ಆ ಒಂದು ಪ್ರಶ್ನೆಗೆ ತಪ್ಪು ಉತ್ತರ ನೀಡಿದ್ರೆ ಏಳ್ನೂರ ಹದಿನೈದು ಅಂಕ ಬರಬೇಕು. ಆದ್ರೆ ಟಾಪರ್ಗಳಿಗೆ ಕೆಲವರಿಗೆ ಏಳ್ನೂರ ಹದಿನೆಂಟು, ಏಳ್ನೂರ ಹತ್ತೊಂಬತ್ತು ಅಂಕಗಳನ್ನ ನೀಡಲಾಗಿರೋದು ಯಾವ ಆಧಾರದಲ್ಲಿ ಅನ್ನೋ ಪ್ರಶ್ನೆಯನ್ನ ವಿದ್ಯಾರ್ಥಿಗಳು ಎತ್ತಿದ್ದಾರೆ. ಇದಕ್ಕೆ ಉತ್ತರಿಸೋರೇ ಇಲ್ಲವಾಗಿದೆ. ಇದನ್ನ ನೋಡಿದ್ರೆ ಪ್ರಶ್ನೆ ಪತ್ರಿಕೆ ಸೋರಿಕೆ, ಪರೀಕ್ಷೆಯಲ್ಲಿ ಅಕ್ರಮ ನಡೆದಿರೋದು ಮೇಲ್ನೋಟಕ್ಕೆ ಕಂಡು ಬರುತ್ತೆ ಅನ್ನೋದು ವಿದ್ಯಾರ್ಥಿಗಳ ವಾದ. ಆದ್ರೆ ಪಠ್ಯಗಳ ಗೊಂದಲದಿಂದಾಗಿ ಪರೀಕ್ಷೆ ವೇಳೆಯಲ್ಲಾದ ಸಮಯದ ನಷ್ಟಕ್ಕೆ ಪರಿಹಾರವಾಗಿ ಕೆಲ ಗ್ರೇಸ್ ಅಂಕಗಳನ್ನ ನೀಡಲಾಗಿರೋದ್ರಿಂದ ಹೀಗೆ ಏಳ್ನೂರ ಹದಿನೆಂಟು, ಏಳ್ನೂರ ಹತ್ತೊಂಬತ್ತು ಅಂಕಗಳು ಬಂದಿದೆ ಅನ್ನೋದು ಎನ್ಟಿಎ ಸ್ಪಷ್ಟನೆ. ಅಂತಹ ಪ್ರಕರಣಗಳಲ್ಲಿ ನ್ಯಾಯಾಲಯ ಆದೇಶಿಸಿರುವಂತೆ ಗ್ರೇಸ್ ಅಂಕ ನೀಡೋಕೆ ಇರುವ ಅವಕಾಶವನ್ನ ಇಲ್ಲಿ ಅನುಸರಿಸಲಾಗಿದೆ ಅಂತ ಎನ್ಟಿಎ ಹೇಳಿದೆ. ಆದರೆ ಇದನ್ನ ಒಪ್ಪದ ಅಭ್ಯರ್ಥಿಗಳು ಎನ್ಟಿಎ ಕ್ರಮವನ್ನ ಅನುಮಾನಿಸಿದ್ದು ತನಿಖೆಗೆ ಆಗ್ರಹಿಸಿದ್ದಾರೆ. ಮತ್ತೂ ಒಂದು ದೊಡ್ಡ ಆರೋಪ ಏನು ಅಂದ್ರೆ, ಟಾಪರ್ಗಳಾದ ಅರವತ್ತೇಳು ಮಂದಿಯಲ್ಲಿ ಆರು ಮಂದಿ ಹರಿಯಾಣದ ಒಂದೇ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಬರೆದವರಾಗಿರೋದು. ಅಷ್ಟೇ ಅಲ್ಲದೆ ಆ ಆರು ಜನ ಒಂದೇ ನೀಟ್ ತರಬೇತಿ ಕೇಂದ್ರದವರೇ ಆಗಿರೋದ್ರ ಜೊತೆಗೆ ಅವರ ರೋಲ್ ನಂಬರ್ಗಳು ಕೂಡ ಒಂದೇ ಅನುಕ್ರಮದಲ್ಲಿರೋದು ಭಾರಿ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಇದು ಹೇಗ್ ಸಾಧ್ಯ ಅನ್ನೋ ಬಗ್ಗೆ ದೇಶಾದ್ಯಂತ ವಿದ್ಯಾರ್ಥಿಗಳು, ಸಾರ್ವಜನಿಕರು, ತಜ್ಞರು ಸೇರಿದಂತೆ ವಿವಿಧ ಕ್ಷೇತ್ರಗಳ ಜನರಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಅಸಮಾಧಾನ, ಆಕ್ರೋಶ ವ್ಯಕ್ತವಾಗಿದೆ. ಪ್ರಶ್ನೆಗಳ ಸುರಿಮಳೆಯಾಗ್ತಿದೆ. ಈಗ ತಲೆದೋರಿರುವ ಮತ್ತೊಂದು ಬಿಕ್ಕಟ್ಟು ಏನು ಅಂತಂದ್ರೆ, ಏಳ್ನೂರ ಇಪ್ಪತ್ತು ಪೂರ್ಣ ಅಂಕ ಪಡೆದವರ ಸಂಖ್ಯೆ ಮಾತ್ರವಲ್ಲ, ನಂತರದ ಉತ್ತಮ ಅಂಕಗಳನ್ನ ಪಡೆದವರ ಸಂಖ್ಯೆಯಲ್ಲೂ ಭಾರಿ ಪ್ರಮಾಣದಲ್ಲಿ ಹೆಚ್ಚಳ ಆಗಿರೋದು. ಇದರಿಂದಾಗಿ ಉತ್ತಮ ಫಲಿತಾಂಶ ಬಂದರೂ ಸಾಕಷ್ಟು ಮಂದಿ ಮೆಡಿಕಲ್ ಸೀಟ್ ಪಡೆಯೋದು ಕಷ್ಟವಾಗತ್ತೆ ಅನ್ನೋದು ತಜ್ಞರ ವಾದ. ಉದಾಹರಣೆಗೆ ಏಳ್ನೂರ ಇಪ್ಪತ್ತರಲ್ಲಿ ಐನೂರ ಎಂಬತ್ಮೂರು ಅಂಕ ಪಡೆದವರು ಸರ್ಕಾರಿ ಮೆಡಿಕಲ್ ಕಾಲೇಜುಗಳಲ್ಲಿ ಸೀಟ್ ಪಡೆಯೋದು ಕಷ್ಟ ಎನ್ನಲಾಗುತ್ತೆ. ಆದ್ರೂ ಕಳೆದ ವರ್ಷ ಅಂಥ ವಿದ್ಯಾರ್ಥಿಗಳು ಸೀಟ್ ಪಡೆಯೋದು ಸಾಧ್ಯ ಆಗಿತ್ತು. ಆದ್ರೆ ಈ ಬಾರಿ ಅತ್ಯುತ್ತಮ ಸ್ಕೋರ್ ಮಾಡಿರೋರ ಸಂಖ್ಯೆನೇ ಜಾಸ್ತಿ ಇರೋದ್ರಿಂದ ಕಳೆದ ಬಾರಿ ಸರ್ಕಾರಿ ಕಾಲೇಜುಗಳಲ್ಲಿ ಸೀಟು ಪಡೆದ ಅದೇ ಸ್ಕೋರ್ಗೆ ಈ ಬಾರಿ ಖಾಸಗಿ ಕಾಲೇಜುಗಳಲ್ಲೂ ಕೂಡ ಸೀಟು ಸಿಗಲಾರದ ಸ್ಥಿತಿ ಉಂಟಾಗಿದೆ ಅನ್ನೋದು ವಿದ್ಯಾರ್ಥಿಗಳ ಮತ್ತು ಪೋಷಕರ ಕಳವಳ. ಕೆಲವರು ಗಮನಿಸಿರುವ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಬ್ಬರು ವಿದ್ಯಾರ್ಥಿಗಳು ಮಾತ್ರ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕಗಳನ್ನ ಪಡೆದಿದ್ರು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯಾರಿಗೂ ಏಳ್ನೂರ ಇಪ್ಪತ್ತರಲ್ಲಿ ಏಳ್ನೂರ ಇಪ್ಪತ್ತು ಅಂಕ ಬಂದಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅತ್ಯಧಿಕ ಸ್ಕೋರ್ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಹದಿನೈದು ಆಗಿತ್ತು. ಆದ್ರೆ ಈ ವರ್ಷ ಪೂರ್ಣ ಅಂಕ ಪಡೆದವರೇ ಅರವತ್ತೇಳು ವಿದ್ಯಾರ್ಥಿಗಳಿದ್ದಾರೆ. ಒಂದ್ ಕಡೆ ಹೆಚ್ಚು ಅಂಕಗಳನ್ನ ಪಡೆದಿರೋರ ಸಂಖ್ಯೆ ಹೆಚ್ಚಾಗಿದ್ರೆ ಈ ಬಾರಿ ನೀಟ್ ಬರೆದವರ ಸಂಖ್ಯೆ ಕೂಡ ಹೆಚ್ಚಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತೇಳು ಅಂಕ ಮತ್ತು ಅದಕ್ಕಿಂತ ಹೆಚ್ಚಿನ ಅಂಕಗಳನ್ನ ಪಡೆದವರು ಮೆಡಿಕಲ್ ಪ್ರವೇಶಕ್ಕೆ ಅರ್ಹರಾಗಿದ್ರು. ಆದ್ರೆ ಈ ವರ್ಷ ನೂರ ಅರವತ್ನಾಲ್ಕಕ್ಕಿಂತ ಹೆಚ್ಚು ಅಂಕಗಳನ್ನ ಪಡೆದವರು ಮಾತ್ರನೇ ಮೆಡಿಕಲ್ ಸೀಟು ಗಿಟ್ಸೋಕೆ ಸಾಧ್ಯವಾಗಬಹುದು ಅಂತ ಹೇಳಲಾಗ್ತಿದೆ. ಅಷ್ಟಲ್ಲದೆ ಜೂನ್ ಹದಿನಾಲ್ಕರಂದು ಹೊರಬರಬೇಕಿದ್ದ ನೀಟ್ ಫಲಿತಾಂಶ ಜೂನ್ ನಾಲ್ಕರಂದೇ ಯಾಕೆ ಪ್ರಕಟ ಮಾಡಲಾಯಿತು ಅನ್ನೋ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಫಲಿತಾಂಶ ದಿನಾಂಕವನ್ನ ಮುಂದೂಡೋದನ್ನ ಕೇಳಿದ್ದೇವೆ ಹೊರತು ಈವರೆಗೂ ಒಮ್ಮೆನೂ ಫಲಿತಾಂಶವನ್ನ ಬೇಗ ಪ್ರಕಟ ಮಾಡಿದ್ದು ನೆನಪಿಲ್ಲ. ತಾನು ಮಾಡಿರುವ ಹಗರಣದಿಂದ ಪಾರಾಗೋಕೆ ಮತ್ತು ಜನರ ಗಮನ ದೇಶದ ಸಾರ್ವತ್ರಿಕ ಚುನಾವಣೆಯ ಫಲಿತಾಂಶದ ಕಡೆ ಇರುವಾಗ ಯಾರಿಗೂ ತಿಳಿಯದಂತೆ ಬಚಾವಾಗಿ ಹೋಗೋಕೆ ಎನ್ ಟಿ ಎ ಈ ರೀತಿ ಮಾಡಿದೆ ಅಂತ ಹಲವರ ಆರೋಪ ಆಗಿದೆ. ಕಳೆದ ಬಾರಿ ಏಳ್ನೂರು ಅಂಕ ಪಡೆದ ವಿದ್ಯಾರ್ಥಿಯ ರ‍್ಯಾಂಕ್ ಇನ್ನೂರ ತೊಂಬತ್ನಾಲ್ಕು ಆಗಿತ್ತು. ಆದ್ರೆ ಈ ಬಾರಿ ಅದು ಏಳ್ನೂರ ಎಪ್ಪತ್ತಕ್ಕೇರಿದೆ. ಆರ್ನೂರ ಐವತ್ತು ಅಂಕ ಬಂದಿದ್ದ ವಿದ್ಯಾರ್ಥಿಯ ರ‍್ಯಾಂಕ್ ಆರ್ ಸಾವಿರದ ಎಂಟುನೂರ ಮೂರು ಆಗಿತ್ತು. ಆದರೆ ಈ ಬಾರಿ ಅದು ಇಪ್ಪತ್ತೊಂದು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕಕ್ಕೆ ಏರಿದೆ. ಒಂದೇ ವರ್ಷದಲ್ಲಿ ಇಷ್ಟು ದೊಡ್ಡ ಅಂತರ ಬರೋದು ಅಸಾಧ್ಯ. ಮೊದಲ ಬಾರಿಗೆ ನೀಟ್ ಕಟ್ ಆಫ್ ಇಷ್ಟು ಹೆಚ್ಚಾಗಿರುವುದು ಸಂಶಯಕ್ಕೆ ಕಾರಣ ಆಗಿದೆ. ಆದರೆ ಇಷ್ಟೆಲ್ಲ ಸಂಶಯಗಳು, ಪ್ರಶ್ನೆಗಳು ಎದ್ದಿರುವಾಗ ಎನ್ ಟಿ ಎ ದೇಶದ ಚುನಾವಣಾ ಆಯೋಗ ಚುನಾವಣೆಯ ಸಂದರ್ಭ ಮಾಡಿದಂತೆ ಕೇವಲ ಪತ್ರಿಕಾ ಹೇಳಿಕೆಗಳನ್ನ ಬಿಡುಗಡೆ ಮಾಡ್ತಿದೆ. ತನ್ನೆದುರಿರುವ ಪ್ರಶ್ನೆಗಳಿಗೆ ಅದ್ಯಾಕೆ ಪತ್ರಿಕಾಗೋಷ್ಠಿ ಮಾಡಿ ಉತ್ತರಿಸ್ತಿಲ್ಲ ಅನ್ನೋದು ಸಾವಿರಾರು ವಿದ್ಯಾರ್ಥಿಗಳು ಹಾಗೂ ಪೋಷಕರ ಪ್ರಶ್ನೆ.
ಈ ಮಧ್ಯೆ ನೀಟ್ ಅಕ್ರಮಗಳ ಬಗ್ಗೆ ಆರೋಪಿಸಿ ಸಲ್ಲಿಸಲಾಗಿರುವ ಅರ್ಜಿ ವಿಚಾರಣೆ ನಡೆಸಿರುವ ಕೋಲ್ಕತ್ತಾ ಹೈಕೋರ್ಟ್ ಎನ್ಟಿಎ ಪ್ರತಿಕ್ರಿಯೆ ಕೇಳಿದೆ. ಕಾಂಗ್ರೆಸ್ ಸೇರಿದಂತೆ ಹಲವು ರಾಜಕೀಯ ಪಕ್ಷಗಳು ನೀಟ್ ಅಕ್ರಮದ ವಿರುದ್ಧ ದನಿ ಎತ್ತಿದ್ದು ಕೇಂದ್ರ ಸರ್ಕಾರದ ಉತ್ತರಕ್ಕಾಗಿ ಒತ್ತಾಯಿಸಿವೆ. ಈ ಸಂಬಂಧ ಮೋದಿ ಸರ್ಕಾರವನ್ನ ಖಂಡಿಸಿರುವ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ನೀಟ್ ಅಕ್ರಮದ ಕುರಿತ ವಿದ್ಯಾರ್ಥಿಗಳ ದೂರುಗಳಿಗೆ ಸಮಗ್ರ ತನಿಖೆ ಮೂಲಕ ಉತ್ತರಿಸಬೇಕಿದೆ ಅಂತ ಒತ್ತಾಯಿಸಿದ್ದಾರೆ. ಮೊದಲು ಪೇಪರ್ ಸೋರಿಕೆ ಆಯಿತು, ಈಗ ಫಲಿತಾಂಶವೇ ದೋಷದಿಂದ ಕೂಡಿದೆ. ದೇಶದ ಲಕ್ಷಾಂತರ ಯುವಜನರ ಭವಿಷ್ಯ ಹಾಳಾಗ್ತಿದೆ. ಈ ಸರ್ಕಾರ ಯಾವುದೇ ಪ್ರಶ್ನೆ ಪತ್ರಿಕೆ ಸೋರಿಕೆ ತಡೆಯಲಾರದು ಅನ್ನೋದು ಸಾಬೀತಾಗಿದೆ ಅಂತ ಹೇಳಿದ್ದಾರೆ. ಇವರು ವಿದೇಶಗಳಲ್ಲಿ ಯುದ್ಧಗಳನ್ನ ನಿಲ್ಸೋದಾಗಿ ಹೇಳ್ಕೊಳ್ತಾರೆ, ಆದ್ರೆ ದೇಶದಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗುವುದನ್ನೇ ತಡೆಯೋಕೆ ಅವರಿಗೆ ಸಾಧ್ಯವಾಗ್ತಿಲ್ಲ ಅಂತ ಮೋದಿ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ಲಕ್ಷಗಟ್ಟಲೆ ವಿದ್ಯಾರ್ಥಿಗಳ ಧ್ವನಿಯನ್ನ ಸರ್ಕಾರ ಯಾಕೆ ನಿರ್ಲಕ್ಷಿಸ್ತಾ ಇದೆ ಅಂತ ಪ್ರಶ್ನಿಸಿರುವ ಪ್ರಿಯಾಂಕಾ ಗಾಂಧಿ, ನೀಟ್ ಪರೀಕ್ಷಾ ಫಲಿತಾಂಶಗಳ ತಿರುಚುವಿಕೆಗೆ ಸಂಬಂಧಪಟ್ಟ ವಿದ್ಯಾರ್ಥಿಗಳ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರಿಸಬೇಕಿದೆ ಅಂತ ಹೇಳಿದ್ದಾರೆ. ಇನ್ನು ನೀಟ್ ಪರೀಕ್ಷೆ ವೇಳೆನೂ ಪೇಪರ್ ಲೀಕ್ ಆಗಿದೆ ಅನ್ನೋ ಆರೋಪ ಕೇಳಿ ಬಂದಿತ್ತು, ಆದ್ರೆ ಆ ರೀತಿ ಏನು ನಡೆದಿಲ್ಲ ಅಂತ ಎನ್ಟಿಎ ಹೇಳಿತ್ತು. ಹೀಗಿರುವಾಗ ಪಾಟ್ನಾದಲ್ಲಿ ನೀಟ್ ಪೇಪರ್ ಲೀಕ್ ಕುರಿತಾಗಿ ಬಂಧನಗಳು ಮತ್ತು ಎಫ್ಐಆರ್ ಯಾಕೆ ದಾಖಲಾಗಿದೆ ಅನ್ನೋದಕ್ಕೆ ಎನ್ಟಿಎ ಉತ್ತರ ನೀಡಬೇಕಾಗಿದೆ ಅಂತ ಆಗ್ರಹಿಸಿದ್ದಾರೆ ಕಾಂಗ್ರೆಸ್ನ ಮುಖಂಡ ಕನ್ನಯ್ಯ ಕುಮಾರ್.